ಗಾಂಧಿ ಜಯಂತಿ ಹಾಗೂ ಸತ್ಯಾಗ್ರಹ, ಆತ್ಮನಿರೀಕ್ಷಣೆಯ ಸತ್ಯಾಗ್ರಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ಯುವ ಬ್ರಿಗೇಡ್ನ ಎಲ್ಲ ಸದಸ್ಯರೇ, ಬೆಳಗ್ಗೆಯಿಂದ ಇಲ್ಲಿಯವರೆಗೆ ಉಪವಾಸ ಇದ್ದುಕೊಂಡು ಮತ್ತು ಒಂದು ಜಾಗದಲ್ಲಿ ಕೂತ್ಕೊಂಡು ಆತ್ಮನಿರೀಕ್ಷಣೆಗೆ ಆಸ್ಪದ ಮಾಡಿಕೊಂಡಿರುವಂತಹ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ತಮಗೆಲ್ಲರಿಗೂ ಶರಣ ಶರಣಾರ್ಥಿ. ಬಂಧುಗಳೇ, ಮಹಾತ್ಮ ಗಾಂಧೀಜಿಯವರ ಬಗ್ಗೆ ನಾನು ನಿಮಗೇನು ವಿಶೇಷವಾಗಿ ಹೇಳಬೇಕಾದ ಅಗತ್ಯ ಇಲ್ಲ. ಒಂದು ವರ್ಷದಿಂದ ನಿರಂತರವಾಗಿ ರೇಡಿಯೋಗಳಲ್ಲಿ, ಟಿ ವಿಗಳಲ್ಲಿ, ಬೇರೆ ಬೇರೆ ಮಾಧ್ಯಮಗಳ ಮೂಲಕ ನೂರ ಐವತ್ತನೆಯ ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ. ಮಹಾತ್ಮ ಗಾಂಧೀಜಿ ನನಗನ್ನಿಸಿರೋ ಪ್ರಕಾರ ಸ್ವಾತಂತ್ರ್ಯ ಹೋರಾಟದ ಕಾಲದಲ್ಲಿ ಆಧುನಿಕತೆ ಮತ್ತು ಪ್ರಾಚೀನತೆ ಈ ಎರಡರ ನಡುವೆ ಕೊಂಡಿಯಾಗಿದ್ದಂತಹವರು. ಅವರು ವಕೀಲರಾಗಿ ತಮ್ಮ ಜೀವ ವೃತ್ತಿ ಜೀವನವನ್ನು ಪ್ರಾರಂಭ ಮಾಡಿದರೂ ಕೂಡ ಮುಂದೆ ಸತ್ಯ, ಅಹಿಂಸೆ, ಸರಳತೆ, ಬ್ರಹ್ಮಚರ್ಯ, ಸ್ವದೇಶಿ ಮನೋಭಾವನೆ ಇದನ್ನೆಲ್ಲ ತಮ್ಮ ಜೀವನದ ಅವಿಭಾಜ್ಯ ಅಂಗ ಅನ್ನೋ ರೀತಿಯಲ್ಲಿ ಅಳವಡಿಸ್ಕೊಂಡು ಮತ್ತು ಭಾರತದ ಸ್ವಾತಂತ್ರ್ಯ ನಿಜವಾಗಿಯೂ ಅವರ ಉಸಿರು, ಕನಸು ಎಲ್ಲ ಆಗಿತ್ತು. ಅದರಲ್ಲೇನು ಸಂಶಯ ಇಲ್ಲ. ಯಾಕಂದರೆ ಬಹಳ ಜನ ವಿಮರ್ಶಕ ವಿಮರ್ಶೆ ಮಾಡುವಾಗ ತಮ್ಮ ವಿಮರ್ಶೆಯ ಭರಾಟೆಯೊಳಗೆ ಗಾಂಧೀಜಿಯವ್ರನ್ನ ಬ್ರಿಟಿಷರ ಏಜೆಂಟರಾಗಿದ್ರು ಅಷ್ಟರ ಮಟ್ಟಿಗೆ ಕೂಡ ಮಾತಾಡುವಂಥದ್ದುಂಟು. ನಾವೇನು ಹಾಗೆ ಭಾವಿಸ್ಬೇಕಾಗಿಲ್ಲ. ಯಾಕಂದರೆ ಒಂದೆರಡು ಮೂರು ಪ್ರಸಂಗಗಳು ಸುಮ್ಮನೆ ನೆನಪಾಯಿತು ನನಗೆ. ದುಂಡು ಮೇಜಿನ ಪರಿಷತ್ತಿಗೆ ಹೋದಾಗ ಅಲ್ಲಿ ಅವರಿಗೆ ವೈಭವೋಪೇತವಾದಂತಹ ಹೋಟೆಲಲ್ಲಿ ವ್ಯವಸ್ಥೆ ಮಾಡಿರ್ತಾರೆ. ಆದರೆ ಗಾಂಧೀಜಿ ಒಪ್ಪೋದಿಲ್ಲ, ಉಳ್ಕೊಳ್ಳೋದಿಲ್ಲ ಅಲ್ಲಿ. ಯರವಾಡ ಜೈಲಲ್ಲಿ ಇದ್ದಾಗ ಒಂದು ಸಾರಿ ಒಬ್ಬ ಬ್ರಿಟಿಷ್ ಅಧಿಕಾರಿ, ಜೈಲ್ ಸೂಪರಿಂಟೆಂಡ್ ಸೂಪರಿಂಟೆಂಡೆಂಟ್, ಅವನು ಗಾಂಧೀಜಿಯವ್ರಿಗೋಸ್ಕರ ವಿಶೇಷ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಬರ್ಕೊಂಡು ಒಬ್ಬ ಕೈದಿಗೆ ನೂರ ಐವತ್ತು ರೂಪಾಯಿ ಇದ್ದಿದ್ದನ್ನು ತಿಂಗಳಿಗೆ ಇವ್ರಿಗೆ ಮುನ್ನೂರು ರೂಪಾಯಿ ಮಾಡಿಸಿರ್ತಾನೆ. ಬೇರೆ ಬೇರೆ ಸೌಲಭ್ಯಗಳನ್ನೆಲ್ಲ ಅವ್ರಿಗೆ ಕೊಡೋದಕ್ಕೆ ಬರ್ತಾನೆ. ಆದರೆ ಗಾಂಧೀಜಿ ಒಪ್ಪಲ್ಲ. ಅಂದರೆ ಕೇವಲ ತಮ್ಮ ಜೀವನದ ಸುಖವೇ ಮುಖ್ಯ ಆಗಿದ್ದರೆ ಅಥವಾ ತಾವು ಹೆಸರು ಗಳಿಸೋದೇ ಮುಖ್ಯ ಆಗಿದ್ದರೆ ಗಾಂಧೀಜಿ ತಾವು ನಂಬಿದಂತಹ ತತ್ವಕ್ಕೆಲ್ಲೋ ಒಂದು ಕಡೆ ತಿಲಾಂಜಲಿ ಕೊಡ್ತಿದ್ರು. ಇವತ್ತು ಇಷ್ಟು ಇಷ್ಟೊಂದು ಮಟ್ಟಿಗೆ ವಿಶ್ವದ ಅನೇಕ ದೇಶಗಳಲ್ಲಿ, ಬರೀ ನಮ್ಮ ದೇಶದಲ್ಲಲ್ಲ, ಬೇರೆ ಬೇರೆ ದೇಶಗಳಲ್ಲೂ ಕೂಡ ಈ ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ. ಅದರ ಅಗತ್ಯ ಇವತ್ತಿರ್ತಿರ್ಲಿಲ್ಲ, ಮಾಡ್ತಿರ್ಲಿಲ್ಲ. ಯಾಕಂದರೆ ಜಗತ್ತು ಯಾರನ್ನೂ ಸುಮ್ಮ ಸುಮ್ಮನೆ ನೆನ್ಪಿಟ್ಕೊಳ್ಳೋದಿಲ್ಲ. ಜಗತ್ತು ಗಾಂಧೀಜಿ ಹೋದ್ಮೇಲೂ ಸಹಿತ ಎಪ್ಪತ್ತ್ಮೂರು ವರ್ಷಗಳ ನಂತರ ಇಷ್ಟು ಚೆನ್ನಾಗಿ ನೆನ್ಪಿಟ್ಕೊಂಡಿದೆ ಅಂತಂದರೆ ಗಾಂಧೀಜಿಯ ಆ ತತ್ವದಲ್ಲಿ ಅವರ ಆ ಶ್ರದ್ಧೆ, ಆಮೇಲೆ ಆ ತತ್ವಾನುಷ್ಠಾನಕ್ಕಾಗಿ ಅವರು ಪ ಪಟ್ಟ ಪರಿಶ್ರಮ ಮತ್ತು ಎದುರಿಸಿದ ಟೀಕೆಗಳಿರ್ಬೋದು, ಎಲ್ಲವಕ್ಕೂ ಇವತ್ತು ನಿಜವಾಗಿ ಜನ ಗಾಂಧೀಜಿ ಗಾಂಧೀಜಿ ತತ್ವವನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಪ್ರಸ್ತುತ ಆಗ್ತಾ ಇದ್ದಾರೆ ಗಾಂಧೀಜಿ ಅಂತ ಅನ್ನಿಸ್ತಾ ಇದೆ. ಈ ಸಂದರ್ಭದಲ್ಲಿ ಮತ್ತೊಬ್ಬರು ಮಹಾನ್ ಮೇರು ವ್ಯಕ್ತಿತ್ವದ ರಾಜಕಾರಣಿ, ಭಾರತ ದೇಶ ಕಂಡಂಥ ವಿಶೇಷ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿಗಳ ಜಯಂತಿ ಕೂಡ ಹೌದು. ಅವರ ನೂರ ಹದಿನಾರನೇ ಜಯಂತಿ, ನೂರ ಹದಿನೇಳನೇ ಜಯಂತಿ ಅಂತ ಕಾಣಿಸುತ್ತೆ. ಇಂತಹ ಸಂದರ್ಭದಲ್ಲಿ ಗಾಂಧಿ ಗಾಂಧೀಜಿಯ ಒಂದು ರೀತಿ ಆ ಮೌಲ್ಯಗಳು ಮತ್ತು ಅವೆಲ್ಲವನ್ನೂ ಕೂಡ ಮುಂದುವರಿಸಿದ್ರು ಮಹಾ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಅಂತ ಹೇಳ್ಬೋದು. ಅವರೇನು ನೇರವಾಗಿ ನಾನು ಗಾಂಧಿವಾದಿ ಅಥವಾ ಹಾಗೆ ಹೀಗೆ ಅಂತ ಗಾಂಧೀಜಿ ಬಗ್ಗೆ ಏನು ಹೇಳ ಬಹಳ ಭಾಷಣದಲ್ಲಿ ಹೆಚ್ಚು ಹೇಳದೇ ಇದ್ರೂ ಕೂಡ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ನಿಜವಾಗಿ ಒಬ್ಬ ಶ್ರೇಷ್ಠ ಗಾಂಧಿವಾದಿಯಾಗಿ ಮತ್ತು ಸತ್ಯ ಸರಳತೆಯಲ್ಲಿ ಮಹಾತ್ಮ ಗಾಂಧೀಜಿಯವರ ಹೊಯ್ಕೈಯಾಗಿ ಸರಿ ಸಮಾನವಾಗಿ ಸಾಗಿದಂತಹ ಒಬ್ಬ ಮಹಾಪ್ರಧಾನ ಮಹಾ ರಾಜಕಾರಣಿ. ಮತ್ತು ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಶಾಸ್ತ್ರಿಗಳೇನು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಗಳಂದರೆ ಬಹಳ ಮೈಲ್ಡ್ ಅಂತ ತಿಳ್ಕೊಂಡಿದ್ರೇನೋ ಗೊತ್ತಿಲ್ಲ ಅದಕ್ಕಿಂತ ಮುಂಚೆ. ಆದರೆ ಅವರು ಪ್ರಧಾನಮಂತ್ರಿಯಾಗಿ ದೇಶವನ್ನು ಮುನ್ನಡೆಸಿದ ರೀತಿ ಕೇವಲ ಹದಿನೆಂಟು ತಿಂಗಳಲ್ಲಿ ಅವರು ತೋರಿಸಿದ ಕೆಚ್ಚು ಮತ್ತು ಪಾಕಿಸ್ತಾನದ ಯುದ್ಧದ ಸಂದರ್ಭದಲ್ಲಿ ಅವರು ತೆಗೆದುಕೊಂಡಂತಹ ನಿರ್ಣಯ ಓದ್ಕ ಓದ್ತಾ ಇದ್ದೆ ಒಂದು ಕಡೆ, ಕೇವಲ ಏಳು ಏಳು ನಿಮಿಷದಲ್ಲಿ ಪ್ರತಿ ದಾಳಿಯನ್ನು, ಅದು ಇನ್ನೊಂದು ಕಡೆಯಿಂದ, ಅವ್ರು ಕಾಶ್ಮೀರದ ಕಡೆಯಿಂದ ದಾಳಿ ಮಾಡಿದ್ರೆ ನಾವು ಈ ಕಡೆಯಿಂದ ಲಾಹೋರ್ ಕಡೆಯಿಂದ ದಾಳಿ ಮಾಡಿ ವಶಪಡಿಸ್ಕೊಳ್ಳಿ ಅಂತ ತಿಳ್ಕೊಂಡು ಹೇಳುವ ಆ ಕೆಚ್ಚನ್ನು ಪ್ರಾಯಶಃ ನೆಹರು ಇದ್ದಿದ್ರು ನೆಹರು ಕೈಲಿ ಇನ್ನು ಇಷ್ಟು ಪ್ರಬಲವಾದಂತಹ ಗಟ್ಟಿಯಾದಂತಹ ನಿರ್ಣಯವನ್ನು ತೆಗೆದುಕೊಳ್ಳೋಕೆ ಸಾಧ್ಯ ಆಗ್ತಿರ್ಲಿಲ್ಲ ಅಂತ ಕಾಣಿಸುತ್ತೆ. ಅಂತಹ ಗಟ್ಟಿ ನಿರ್ಧಾರವನ್ನು ತೆಗೆದುಕೊಂಡ್ರು. ಯುವ ಮಿತ್ರರೇ, ನೀವೆಲ್ಲ ಒಂದು ಅದ್ಭುತವಾದ ಕೆಲಸ ಮಾಡಿದ್ದೀರಿ. ಬೆಳಗ್ಗೆಯಿಂದ ಉಪವಾಸ ಕೂತಿದ್ದೀರಾ. ಬಹಳ ಶ್ರೇಷ್ಠವಾದ ಮಾರ್ಗ ಇದು ಗಾಂಧೀಜಿ ತೋರಿಸ್ಕೊಟ್ಟಂತಹದ್ದು. ಮತ್ತು ಇನ್ನೂ ಹತ್ತು, ಇಪ್ಪತ್ತು, ಮೂವತ್ತು, ಐವತ್ತು ವರ್ಷಗಳ ನಂತರವೂ ಕೂಡ ಇಡೀ ಪ್ರಪಂಚಕ್ಕೆ ಪ್ರಸ್ತುತ ಆಗುವ ಸಾಧ್ಯತೆಗಳಿದೆ ಈ ಉಪವಾಸ ಮಾರ್ಗ. ಈ ಉಪವಾಸದ ಬಗ್ಗೆ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಕೂಡ ಕೆಲಸ ಮಾಡಿದ್ರು.
ಆವತ್ತಿನ ಕಾಲಕ್ಕೆ ಉಂಟಾದಂಥ ಆಹಾರದ ಅಭಾವವನ್ನು ನೀಗಿಸೋದಕ್ಕೋಸ್ಕರವಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿಗಳನ್ನು ಕರೆ ಕೊಟ್ಟರು. ಪ್ರತಿ ಸೋಮವಾರ ಸಂಜೆ ಊಟ ಬಿಟ್ಬಿಡಿ, ದೇಶಕ್ಕೋಸ್ಕರವಾಗಿ ದೇಶದ ಅನ್ನದ ಸಮಸ್ಯೆಯನ್ನು ನಿವಾರಿಸುವ ನಿಟ್ಟಿನಲ್ಲಿ ಒಂದು ಸಣ್ಣ ಪ್ರಯತ್ನವಾಗಿ ನೀವು ಉಪವಾಸ ಮಾಡಿ ಅಂತ ತಿಳ್ಕೊಂಡು ಹೇಳಿದ್ರೆ, ಆಗಿನ ಕಾಲದ ಹಿರಿಯರ ಜೊತೆ ನಾನು ಮಾತಾಡಿದ್ದೀನಿ ಕೆಲವು ಸಾರಿ, ಹೇಳ್ತಾ ಇದ್ರು ಹೋಟೆಲ್ಗಳು ಸಹಿತ ಬಾಗಿಲಾಕ್ಬಿಡ್ತಿದ್ವಂತೆ, ಆರು ಗಂಟೆ ಮೇಲೆ ಹೋಟೆಲ್ ಸಹಿತ ಬಾಗಿಲಾಕ್ಬಿಡ್ತಿದ್ವಂತೆ. ಅಂದರೆ ಎಷ್ಟೋ ಟನ್ ಆಹಾರ ಉಳಿತಾ ಇತ್ತು. ಸ್ವತಃ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಕೂಡ ಅದನ್ನು ಮಾಡ್ತಾ ಇದ್ರು, ರಾತ್ರಿ ಊಟ ಬಿಡ್ತಾ ಇದ್ರು ಸೋಮವಾರ ಸೋಮವಾರ. ಒಂದು ದಿವಸ, ವಾರಕ್ಕೆ ಒಂದು ದಿವಸ ಒಂದು ಹೊತ್ತು ಊಟ ಬಿಟ್ರೇನೆ ಎಷ್ಟೋ ಟನ್ ಆಹಾರ ಉಳಿತಾ ಇತ್ತು ಮತ್ತು ಆರೋಗ್ಯ ಕೂಡ ಚೆನ್ನಾಗಾಗ್ತಿತ್ತು ಅಂತ ಕಾಣಿಸುತ್ತೆ. ಈಗ ಕೊರೋನಾ ಸಂದರ್ಭದಲ್ಲಿ ಅದು ಸಾಬೀತಾಗಿದೆ. ಅಂದರೆ ಮನುಷ್ಯನಿಗೆ ಹಾಸ್ಪಿಟ್ಲ್ಗಳು, ಡಾಕ್ಟ್ರುಗಳು, ಹಾಸ್ಪಿಟ್ಲ್ಗಳು ಓಪನ್ ಇದ್ದು ಡಾಕ್ಟ್ರುಗಳು ಡ್ಯೂಟಿಲಿ ಇದ್ದಾರೆ ಅಂದರೆ ಕಾಯಿಲೆ ಇನ್ನೂ ಜಾಸ್ತಿ ಆದಂಗೆ ಅನ್ನಿಸ್ತದೆ. ಅವ್ರು ಯಾರೂ ಸಿಗೋದಿಲ್ಲ ಅಂದಾಗ ಇಮ್ಯುನಿಟಿ ತನ್ನಿಂದ ತಾನೇ ಬೂಸ್ಟ್ ಆಗಿಬಿಡುತ್ತೆ ಅಂತ ಕಾಣಿಸುತ್ತೆ. ಅಂತಹ ಒಂದು ಅನುಭವ ಎಷ್ಟೋ ಜನರಿಗೆ ಈ ಕೊರೋನಾ ಸಂದರ್ಭದಲ್ಲಿ ಉಂಟಾಗಿದೆ. ಉಪವಾಸದ ಬಗ್ಗೆ ನನಗೆ ಒಂದೆರಡು ಮಾತು ಹೇಳಿ ಅಂತ ಕೇಳ್ತಾ ಇದ್ರು ಚಿದಂಬರ ಶಾಸ್ತ್ರಿ ಮತ್ತು ಅವರ ಸ್ನೇಹಿತರೆಲ್ಲ. ನಂದು ಸ್ಪೆಸಿಫಿಕ್ ಸಬ್ಜೆಕ್ಟೇ ಉಪವಾಸ. ಮಹಾಭಾರತದ ಅನುಶಾಸನ ಪರ್ವತದ ಪರ್ವದಲ್ಲಿ ಈ ಉಪವಾಸವನ್ನು ಕುರಿತು ಒಂದು ಶ್ಲೋಕ ಹೇಳಿದ್ದಾರೆ. ಪ್ರಾಯಶಃ ಅದೊಂದು ತಿಳ್ಕೊಂಡ್ರೆ ಸಾಕು ನೀವು. ಮತ್ತು ನಿಮಗೆಲ್ಲ ಒಂದು ಕೊಡುಗೆ ತಗೊಂಡು ಬಂದಿದ್ದೀನಿ. ಅಂದರೆ ನೀವೆಲ್ಲ ಉಪವಾಸ ಮಾಡಿದ್ದೀರಲ್ಲ, ಅದಕ್ಕೆ ಉಪವಾಸ ಏನಿದರ ರಹಸ್ಯ ಅಂತ ಹೇಳಿ ಒಂದು ಪುಸ್ತಕ ಇದೆ. ನಿಮ್ಮೆಲ್ರಿಗೂ ಆ ಪುಸ್ತಕ ಕೊಡ್ತೀನಿ. ಅದರಲ್ಲಿ ಈ ಶ್ಲೋಕವನ್ನು ಉಲ್ಲೇಖ ಮಾಡಿ ವಿಸ್ತಾರವಾಗಿ ಬರ್ದಿದ್ದೀನಿ ಕೂಡ, ಅದು ಅದರ ಬಗ್ಗೆ ವಿಸ್ತಾರವಾಗಿ ಬರ್ದಿದ್ದೀನಿ, ಅದರಲ್ಲಿ ನೀವು ಓದ್ಕೋಬಹುದು. ಅದನ್ನು ಸುಮ್ಮನೆ ನಿಮ್ಮ ಗಮನಕ್ಕಿರಲಿ ಇವತ್ತು ಅಂತ ಹೇಳಿ ಗಾಂಧೀಜಿ ಗಾಂಧೀಜಿಯವರ ಸ್ಮರಣಾರ್ಥ. ಯಾಕಂದರೆ ಗಾಂಧೀಜಿ ಅಂದರೆ ಉಪವಾಸ, ಉಪವಾಸ ಅಂದರೆ ಗಾಂಧೀಜಿ ಅನ್ನೋಷ್ಟರ ಮಟ್ಟಿಗೆ ಅವ್ರು ಉಪವಾಸವನ್ನು ಮಾಡಿದ್ರು. ಆ ಉಪವಾಸದಿಂದನೇ ತಮ್ಮ ಆರೋಗ್ಯವನ್ನು ಚೆನ್ನಾಗಿ ಕಾಯ್ಕೊಂಡು ಎಪ್ಪತ್ತೊಂಬತ್ತು ವರ್ಷದವರೆಗೆ, ಅಂದರೆ ತಾವು ಹುತಾತ್ಮ ಆಗೋ ದಿವಸದವರೆಗೆ ತಮ್ಮ ಯಾವ ಚಟುವಟಿಕೆಗೂ ಚ್ಯುತಿ ಬರಲಾರ ಚ್ಯುತಿ ಚ್ಯುತಿ ಬರಲಾರ್ದಂತೆ, ಏನು ತಮ್ಮ ಬೆಳಗಿನ ವಾಕಿಂಗ್ ಇರಬಹುದು, ಆಮೇಲಿಂದ ನೂಲುವಂತಹದ್ದು ಚರಕ ನೂಲುವಂತಹದ್ದು ಇರಬಹುದು, ಆಮೇಲಿಂದ ಬೇರೆ ಬೇರೆ ಯಾವುದೇ ಬರವಣಿಗೆ, ವಿಪರೀತ ಬರವಣಿಗೆ ಮಾಡಿದರು ಗಾಂಧೀಜಿ. ಈ ಎಲ್ಲದಕ್ಕೆ ಅವರಿಗೆ ಶಕ್ತಿ ಕೊಟ್ಟದ್ದು ಉಪವಾಸ ಮತ್ತು ವಾರಕ್ಕೊಂದ್ಸಾರಿ ಮೌನ ಮಾಡ್ತಿದ್ರು. ಸೋಮವಾರ ಸೋಮವಾರ ಮೌನ ಮಾಡ್ತಾ ಇದ್ರು. ಗಾಂಧೀಜಿಯವರು ಉಪವಾಸವನ್ನು ಕುರಿತು ಸಾಕಷ್ಟು ಮಾತಾಡಿದ್ದಾರೆ ಮತ್ತು ಪ್ರಕೃತಿ ಚಿಕಿತ್ಸೆ ಕುರಿತು ಮಾತನಾಡಿರ್ತಕ್ಕಂಥದ್ದನ್ನು ಈ ಪುಸ್ತಕದಲ್ಲಿ ಹಾಕಿದ್ದೀನಿ. ಈಗ ನಿಮಗೆ ಪುಸ್ತಕ ಕೊಡ್ತೀವಲ್ಲ, ಅದರಲ್ಲಿ ಹಾಕಿದ್ದೀನಿ. ಪ್ರಾರಂಭದಲ್ಲೇ ಗಾಂಧೀಜಿಯವರ ಫೋಟೋ ಇದೆ, ಜೊತೆಗೆ ಅವರ ವಾಕ್ಯ ಕೂಡ ಇದೆ. ಅವ್ರು ಹೇಳೋ ಪ್ರಕಾರ ತೊಂಬತ್ತೊಂಬತ್ತು ಜನ, ಒಂಬೈನೂರ ತೊಂಬತ್ತೊಂಬತ್ತು ಜನ ಅಂತಾರೆ ಅವರು, ಕೇವಲ ಉಪವಾಸ ಮತ್ತು ಉತ್ತಮ ಆಹಾರ, ಮಣ್ಣು, ನೀರು, ಗಾಳಿ ಮತ್ತು ಸೂರ್ಯ ಸೂರ್ಯ ಅಂದರೆ ಬಿಸಿಲು, ಇದರಿಂದಲೇ ಒಂಬೈನೂರ ತೊಂಬತ್ತೊಂಬತ್ತು ಜನರನ್ನು ಗುಣಪಡಿಸ್ಬೋದು ಅಂತ ತಿಳ್ಕೊಂಡು ಹೇಳಿದ್ದಾರೆ ಅವರು. ಇದು ಗಾಂಧೀಜಿಯವರ ನಿಲುವಾದರೆ ಉಪವಾಸದ ಬಗ್ಗೆ ಮತ್ತು ಪ್ರಕೃತಿ ಚಿಕಿತ್ಸೆ ಬಗ್ಗೆ. ನಮ್ಮ ಪ್ರಾಚೀನ ಗ್ರಂಥ ಮಹಾಭಾರತದಲ್ಲಿ ಬರ್ತಕ್ಕಂಥ ಅನುಶಾಸನ ಪರ್ವದಲ್ಲಿ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಶ್ಲೋಕದಲ್ಲಿ ಉಲ್ಲೇಖ ಆಗಿದೆ. ಬಹಳ ಅದ್ಭುತವಾದಂತಹ ಮಾತದು. ಸರ್ವಕಲ್ಯಾಣ ಸಂಪೂರ್ಣ ಸರ್ವೌಷಧಿ ಸಮನ್ವಿತ ಉಪೋಷ್ಯ ವ್ಯಾಧಿರಹಿತೋ ವೀರ್ಯವಾನ್ ಅಭಿಜಾಯತೆ. ಬಹಳ ಅದ್ಭುತವಾದ ನಾ ನಾಲ್ಕು ಮಾತುಗಳು, ಕೇವಲ ಎರಡೆರಡು ಪದಗಳ ನಾಲ್ಕು ಮಾತುಗಳು, ನಾಲ್ಕು ಸಾಲುಗಳು, ಸಣ್ಣ ಸಾಲುಗಳು. ನೀವು ಮನಸ್ಸು ಮಾಡಿದ್ರೆ ಈಗ ನೆನಪಿಟ್ಕೊಂಡೆ ಹೊರಟೋಗ್ಬಿಡ್ಬೋದು. ಸರ್ವಕಲ್ಯಾಣ ಸಂಪೂರ್ಣ, ಈ ಉಪವಾಸ ಮಾಡೋದ್ರಿಂದ ಸರ್ವ ರೀತಿಯ ಕಲ್ಯಾಣ ಸಾಧ್ಯ ಅಂತ ಹೇಳ್ತಾರೆ. ಹಾಗಾದರೆ ನೀವು ಕೇಳ್ಬೋದು, ಹಾಗಾದ್ರೆ ಹಸ್ಕೊಂಡಿರೋದೇ ಅದರಿಂದನೇ ಸರ್ವ ಕಲ್ಯಾಣ ಸಂಪೂರ್ಣ ಆಗಿದ್ದರೆ, ಪೂರ್ಣ ಆಗ ಹಾಗಿದ್ದಿದ್ರೆ ಮತ್ತು ಈ ಆಫ್ರಿಕಾ ದೇಶಗಳಲ್ಲೆಲ್ಲ ಯಾಕೆ ಅಪೌಷ್ಟಿಕತೆಯಿಂದ ಸಾಯ್ತಾ ಇದ್ದಾರೆ, ದೌರ್ಬಲ್ಯತೆ ದೌರ್ಬಲ್ಯತೆಯಿಂದ ಬಳಲ್ತಾ ಇದ್ದಾರೆ ಅಂತ ಕೇಳ್ಬೋದು. ಅದು ಉಪವಾಸ ಅಲ್ಲ, ಅದು ಅದು ಹಸಿವಿನ ಬಾಧೆ. ಹಸಿವಿನ ಬಾಧೆ ಬೇರೆ, ಉಪವಾಸ ಬೇರೆ. ಹಸಿವಿನ ಬಾಧೆ ಅಂದರೆ ಅದು ಊಟ ಸಿಗಲಾರದಕ್ಕೋಸ್ಕರ ಉಂಟಾಗ್ತಕ್ಕಂಥದ್ದು. ಅಲ್ಲಿ ಊಟ ಕೊಡಬೇಕು, ಹಸಿದವ್ರಿಗೆ ಊಟ ಕೊಡಬೇಕು. ಈಗ ನೀವು ನಿನ್ನೆ ರಾತ್ರಿ ಊಟ ಮಾಡಿದ್ರಿ ಮತ್ತು ಇವತ್ತು ಬೆಳಿಗ್ಗೆ ತಿಂಡಿ ತಿನ್ನೋ ಅವಕಾಶ ನಿಮಗಿತ್ತು, ಮಧ್ಯಾಹ್ನ ಊಟ ಮಾಡೋ ಅವಕಾಶ ಕೂಡ ಇತ್ತು ನಿಮಗೆ. ನೀವ್ಯಾರೂ ಆಹಾರ ಸಿಗಲಾರದಕ್ಕೋಸ್ಕರ ಮಾಡಿರ್ತಕ್ಕಂಥದ್ದಲ್ಲ ಇದು ಉಪವಾಸ. ತಿನ್ನುವ ಸಾಮಾ ಅಂದರೆ ತಿನ್ನಲಿ ಜೀರ್ಣಶಕ್ತಿ ಚೆನ್ನಾಗಿದ್ದು, ತಿನ್ನಲಿಕ್ಕೆಲ್ಲ ಅನುಕೂಲತೆಗಳಿದ್ದು ಕೂಡ ನಮ್ಮ ಆತ್ಮಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕಾಗಿ ಮತ್ತು ಹೊಟ್ಟೆಗೆ ವಿಶ್ರಾಂತಿ ಕೊಡೋದಕ್ಕಾಗಿ ಮತ್ತು ಉಪವಾಸದಿಂದ ಕೂಡ ಒಂದು ಶಕ್ತಿ ಬರ್ತದೆ. ಆಕಾಶ ತತ್ವ ಅಂತ ಕರಿತೀವಿ ನಾವು ಅದು. ಪಂಚಭೂತಗಳಲ್ಲಿ ಉಪವಾಸ ಮಾಡೋದ್ರ ಮೂಲಕ ನಾವು ಪಂಚಭೂತಗಳಲ್ಲಿ ಒಂದಂತ ಆಕಾಶ ತತ್ವವನ್ನೇ ನಾವು ಪೂರೈಸ್ಕೊಂಡಿರ್ತೀವಿ ನಮ್ಮ ಶರೀರಕ್ಕೆ. ಆದ್ದರಿಂದ ಅದು ಒಂದು ರೀತಿ ಆಹಾರವೇ. ಅದಕ್ಕೆ ಹೇಳ್ತಾ ಇದೆ ಮಹಾಭಾರತ, ಸರ್ವ ಕಲ್ಯಾಣ ಸಂಪೂರ್ಣ. ಸರ್ವ ಕಲ್ಯಾಣ ಅಂದ್ರೆ ಇಲ್ಲಿ ಕೇವಲ ಹೊರಗಿಂದ ಕಲ್ಯಾಣ ಅಷ್ಟೇ ಅಲ್ಲ, ದೈಹಿಕ, ಮಾನಸಿಕ, ಬೌದ್ಧಿಕ ಮತ್ತು ಆಧ್ಯಾತ್ಮಿಕ, ನೈತಿಕ ಎಲ್ಲ ದೃಷ್ಟಿಯಿಂದಲೂ ನಮಗೆ ಶಕ್ತಿಯನ್ನು ಕೊಡ್ತಕ್ಕಂಥದ್ದು, ಆ ಕಲ್ಯಾಣವನ್ನು ಉಂಟು ಮಾಡ್ತಕ್ಕಂಥದ್ದು, ಮಂಗಳವನ್ನು ಉಂಟು ಮಾಡ್ತಕ್ಕಂಥದ್ದು ಉಪವಾಸ. ಆದ್ದರಿಂದ ಸರ್ವ ಕಲ್ಯಾಣ ಸಂಪೂರ್ಣ ಅಂತ ಹೇಳ್ತಾ ಇದೆ. ಸರ್ವ ಔಷಧಿ ಸಮನ್ವಿತ, ಎಲ್ಲ ಔಷಧಿಗಳು ಇದರಲ್ಲಿ ಕೂಡ್ಕೊಂಡಿದೆ ಅಂತ ಹೇಳ್ತಾರೆ. ಗಾಂಧೀಜಿ ಕೂಡ ಹೇಳ್ತಾರೆ, our stomach is a great laboratory, great chemical centre ಅಂತ ಹೇಳ್ತಾರೆ. ನಮ್ಮ ಹೊಟ್ಟೆಯಲ್ಲಿ ಉತ್ಪಾದನೆ ಆಗದೇ ಇರತಕ್ಕಂಥ ಔಷಧಿನೇ ಇಲ್ಲ.
ಅವಕಾಶ ಕೊಡ್ಬೇಕಷ್ಟೇ. ನಾವು ಆರೋಗ್ಯ ಕೆಟ್ಟಾಗಲೂ ಮೇಲಿಂದ ಮೇಲೆ ಔಷಧಿ ಮಾತ್ರೆ ತುಂಬಿ ಮತ್ತೆ ಆಹಾರವನ್ನು ತುಂಬ್ತಾನೆ ಇದ್ದರೆ ಇನ್ನೊಂದು ದೊಡ್ಡ ಕಾಯಿಲೆಗೆ ಪ್ರಮೋಷನ್ ಸಿಗುತ್ತೆ ಹೊರತು ನಮ್ಗೆ ಯಾವುದೇ ರೀತಿಯ ಔಷಧಿ ಒಳ್ಳೆಯ ಪರಿಣಾಮವನ್ನು ಉಂಟು ಮಾಡಲ್ಲ. ಈಗ ಆಧುನಿಕ ಔಷಧಿಗಳಂತೂ ತುಂಬ ಸೈಡ್ ಎಫೆಕ್ಟ್ ಇರ್ತಕ್ಕಂಥದ್ದು ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಾಗ್ತಾ ಇದೆ. ಆದ್ದರಿಂದ ಸರ್ವ ಔಷಧಿಗಳು ಉಪವಾಸದಲ್ಲಿ ಸಮನ್ವಿತವಾಗಿದೆ ಅನ್ನುವಂತಹ ಮಾತನ್ನು ಮಹಾಭಾರತ ಹೇಳ್ತಾ ಇದೆ. ಸರ್ವ ಔಷಧಿ ಸಮನ್ವಿತ ಉಪೋಷ್ಯ ವ್ಯಾಧಿರಹಿತವು. ಉಪವಾಸ ಮಾಡೋದ್ರಿಂದ ವ್ಯಾಧಿಗಳು ಇಲ್ಲದಂತೆ ಆಗತ್ತೆ. ಉಪೋಷ್ಯ ವ್ಯಾಧಿರಹಿತವು ನೋಡಿ, ಉಪವಾಸದಿಂದ ಕಾಯಿಲೆಗಳನ್ನು ಕಳ್ಕೊಳ್ಬಹುದು. ಅದಕ್ಕೆ ಆಯುರ್ವೇದ ಕೂಡ ಘೋಷಣೆ ಮಾಡಿದೆ, ಲಂಘನಂ ಪರಮೌಷಧಂ, ಉಪವಾಸವೇ ಶ್ರೇಷ್ಠವಾದ ಔಷಧಿ ಎನ್ನುವಂತಹ ಮಾತನ್ನು ಹೇಳ್ತಾರೆ. ಕೊನೆಗೆ ಹೇಳ್ತಾರೆ ವೀರ್ಯವಾನ್ ಅಭಿಜಾಯತೆ, ಅಂದರೆ ವೀರ್ಯವಂತನಾಗ್ತಾನೆ ಮನುಷ್ಯ ಉಪವಾಸ ಮಾಡೋದ್ರಿಂದ, ಶಕ್ತಿವಂತನಾಗ್ತಾನೆ ಅಂತ ಹೇಳ್ತಾರೆ. ನಾವು ಓದ್ತಿರ್ಬೇಕಾದ್ರೆ, ನಾವು ಏಳನೇ ಕ್ಲಾಸ್ ಓದ್ತಿರ್ಬೇಕಾದ್ರೆ ಒಂದು ಪಾಠ ಇತ್ತು, ಸೌಗಂಧಿಕ ಪುಷ್ಪಹರಣ ಅಂತ ಹೇಳಿ. ಭೀಮ ಒಂದು ಹೂವಿಗೆ ಹೂವನ್ನು ನೋಡಿ ಅದು ಹೆಚ್ಚು ಹೆಚ್ಚು ಬೇಕು, ಅದು ಸಿಗ್ತಕ್ಕಂಥ ಜಾಗ ಎಲ್ಲಿ ಅಂತ ತಿಳ್ಕೊಂಡು ಹೊರಡ್ತಾನೆ, ಹೂ ತರಬೇಕು ಅಂತ ಹೊರಡ್ತಾನೆ. ಹೋಗ್ಬೇಕಾದ್ರೆ ದಾರಿಯಲ್ಲಿ ಹನುಮಂತ ಮಲಗಿರ್ತಾನೆ. ಇವನು ದಾರಿ ಬಿಡು, ತುಂಬ ಸಣ್ಣ ದಾರಿ ಅದು, ದಾರಿ ಬಿಡು ನಾನು ಹೋಗ್ಬೇಕು ಆ ಕಡೆ. ಅಯ್ಯೋ ಮಹಾರಾಯ, ನೀನು ಹೋಗೋದಕ್ಕೆ ನನ್ನ ಯಾಕೆ ತೊಂದರೆ ಮಾಡ್ತಿ, ನನ್ನನ್ನು ಸರಿಸ್ಬಿಟ್ಟು ಹೋಗಲ್ಲ ಅಂತ, ಅಥವಾ ನನ್ನ ಬಾಲ ತೆಗೆದುಬಿಟ್ಟು ತೆಗೆದಿಟ್ಬಿಟ್ಟು ಹೋಗು ಅಂತಂತಾನೆ ಭೀಮ. ಆವಾಗ ಕತೆ ಬರ್ತದೆ ಅಲ್ಲಿ, ಭೀಮನಿಗೆ ಹನುಮಂತನ ಬಾಲ ಸಹಿತ ಅಲ್ಲಾಡ್ಸೋಕ್ಕಾಗಲ್ಲ ಅಂತ. ಅಂದರೆ ಬಂಡಿ ಬಂಡಿಗಟ್ಟಲೆ ಊಟ ಮಾಡ್ತಕ್ಕಂತಹ ಭೀಮನಿಗೆ ಹನುಮಂತನ ಒಂದು ಬಾಲವನ್ನು ಅಲ್ಲಾಡ್ಸೋಕ್ಕಾಗಲಿಲ್ಲ. ಯಾಕಂದ್ರೆ ಅವ್ನು ತಪಸ್ಸಿಗೆ ಕೂತಿದ್ದ, ಉಪವಾಸ ಇದ್ದ. ಅಂದರೆ ಉಪವಾಸದ ಶಕ್ತಿ. ಇಲ್ಲಿ ಕಥೆ ತಾತ್ಪರ್ಯ ಏನಪ್ಪಾ ಅಂತಂದ್ರೆ, ಎಷ್ಟು ನಾವು ತಿಂತೀವೋ ಅದು ಮುಖ್ಯ ಅಲ್ಲ, ಎಷ್ಟು ಜೀರ್ಣಿಸ್ಕೊಂಡು ಶಕ್ತಿ ಮಾಡ್ಕೊಳ್ತೀವಿ. ಜೊತೆಗೆ ಉಪವಾಸವನ್ನು ಮಾಡಿ ನಮ್ಮ ಆಂತರಂಗಿಕ ಶಕ್ತಿಯನ್ನ, ಅಂತರಂಗದ ಶಕ್ತಿಯನ್ನ, ಆತ್ಮಶಕ್ತಿಯನ್ನ ಹೆಚ್ಚು ಮಾಡ್ಕೊಳ್ತೀವಿ ಅಂತಕ್ಕಂಥದ್ದು ಬಹಳ ಮುಖ್ಯ ಅನ್ನುವಂತಹ ಮಾತನ್ನ ಹೇಳೋದಕ್ಕೋಸ್ಕರ ಈ ಕಥೆಯನ್ನು ನಿರೂಪಿಸಿದ್ದಾರೆ. ಆದ್ರಿಂದ ಉಪವಾಸ ಮಾಡೋದ್ರಿಂದ ದುರ್ಬಲತೆ ಬರೋದಿಲ್ಲ, ಉಪವಾಸ ಮಾಡೋದ್ರಿಂದ ಸಶಕ್ತರಾಗ್ಬೋದು. ಆದರೆ ಉಪವಾಸ ಮಾಡೋ ಸಂದರ್ಭದಲ್ಲಿ ನೀವೆಲ್ಲ ಪಾಲಿಸಬೇಕಾದ ಬಹಳ ಮುಖ್ಯವಾದ ಕರ್ತವ್ಯ ಏನಂದ್ರೆ, ಚೆನ್ನಾಗಿ ನೀರು ಕುಡಿತಾ ಇರಬೇಕು. ನೀರು ಇಲ್ಲದೆ ಉಪವಾಸವನ್ನು ನೀವು ಮಾಡಬಾರ್ದು. ಅಥವಾ ದ್ರವ ಆಹಾರ, ಜ್ಯೂಸ್ ಇರ್ಬೋದು, ಅಥವಾ ಜೇನುತುಪ್ಪ ನೀರು, ನಿಂಬೆಹಣ್ಣು ಇರ್ಬೋದು, ಹಣ್ಣಿನ ರಸಗಳಿರ್ಬೋದು, ಮಜ್ಜಿಗೆ ಇರ್ಬೋದು. ವಾರಕ್ಕೊಂದ್ಸಾರಿ ಉಪವಾಸ ಮಾಡೋ ಪದ್ಧತಿ ನಮ್ಮ ಭಾರತೀಯ ಸಂಸ್ಕೃತಿ ಅವಿಭಾಜ್ಯ ಅಂಗ ಅದು. ಈಗೆಲ್ಲ ಬಿಟ್ಬಿಟ್ಟಿದ್ದೀರಾ, ಅದನ್ನು ಮತ್ತೆ ಪ್ರಾರಂಭ ಮಾಡಿ. ನಿಮ್ಮ ಯಾವ ನಿಮಗೆ ಮನೆ ದೇವ್ರ ವಾರ ಅಂತ ಅಂದ್ಕೊಳ್ತೀರೋ ಅದೇ ವಾರ ಉಪವಾಸ ಇಟ್ಕೊಳ್ಳಿ, ಉಪವಾಸ ಮಾಡಿ. ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಚೆನ್ನಾಗಿ ನೀರು ಕುಡಿತಾ ಇರಿ, ನೀರು ಬಿಟ್ಟು ಉಪವಾಸ ಮಾಡಬೇಡಿ.
ಆಮೇಲಿಂದ ಔಷಧಿ ಮಾತ್ರೆ ತಗೊಳ್ತಾ ಇದ್ದವರು ಕೂಡ ಅವತ್ತು ಔಷಧಿ ಮಾತ್ರೆ ಬಿಟ್ಟು ಚೆನ್ನಾಗಿ ನೀರು ಕುಡಿದು, ಅಂದರೆ ಸಲಹೆ ತಗೊಂಡು ಉಪವಾಸ ಮಾಡಿ, ಕಾಯಿಲೆ ಇದ್ದರೆ. ಕಾಯಿಲೆ ಇಲ್ಲದೇ ಇದ್ದಂತಹವರು ಚೆನ್ನಾಗಿ ಉಪವಾಸವನ್ನು ಮಾಡಿ, ಜೊತೆಗೆ ಉಪವಾಸದ ಸಂದರ್ಭದಲ್ಲಿ ಚೆನ್ನಾಗಿ ನೀರನ್ನು ಕುಡೀರಿ. ಚಹಾ ಕಾಫಿ ಮಾತ್ರ ಕುಡಿಬೇಡಿ. ಯಾಕೆಂದರೆ ನಿನ್ನೆ ಕಾಫಿ ಡೇ ಬೇರೆ, ನಿನ್ನೆ ಕಾಫಿ ದಿನ, ವಿಶ್ವ ಕಾಫಿ ದಿನ ನಿನ್ನೆ.
ಹಂಗಣ್ಣ ಮೂರು ಮಳೆ.
ಅದಕ್ಕೆ ಉಪವಾಸ ಮಾಡಬೇಕಾದ್ರೆ ಕಾಫಿ ಮತ್ತು ಟೀಗಳನ್ನು ಕುಡಿಬಾರ್ದು, ಕಾಫಿ ಚಹಾ ಕುಡಿಬಾರ್ದು. ನೀರು, ಮಜ್ಜಿಗೆ, ಎಳನೀರು ಈ ಥರ.